ಹೆಸರು, ತಮ್ಮ ಪರಿಚಯ ಸರ್.
ಸರ್, ನನ್ನ ಹೆಸರು ಚಂದ್ರೇಗೌಡ ಅಂದ್ಬಿಟ್ಟು, ಹುಣಸೂರು ತಾಲೂಕು ಮೂಡ್ಲುಗುಪ್ಪು ಗ್ರಾಮ. ನಾನು ಕುರುಬ ಸಮಾಜದ ಮುಖಂಡರ ಜೊತೆಗೆ ನಾನು ವ್ಯವಸಾಯಗಾರ, ಮೂಲತಃ ವ್ಯವಸಾಯಗಾರ.
ಆಸ್ಪತ್ರೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಹಾಸ್ಪಿಟ್ಲು ನಮ್ಮ ಹುಣಸೂರಿಗೆ ಈ ಥರದ ಹಾಸ್ಪಿಟ್ಲು ಬೇಕಾಗಿತ್ತು ಸರ್. ತುಂಬ ದಿವಸದಿಂದ ನಾವು ಮೈಸೂರು ಅಲಿಬೇಕಾಗಿತ್ತು ಸರ್. ಎಲ್ಲ ಫೆಸಿಲಿಟಿಗಳನ್ನು ಈ ಹಾಸ್ಪಿಟ್ಲಲ್ಲಿ ಕೊಡ್ತಾ ಇದ್ದಾರೆ. ಈ ಹಾಸ್ಪಿಟ್ಲು ಓಪನ್ ಆದಮೇಲೆ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗಿದೆ ಸರ್. ಬಡವರಿಗೆ ಎಲ್ಲ ರೀತಿಯ ಸೌಕರ್ಯ ಸಿಗ್ತಾ ಇದೆ. ತುಂಬ ಕಮ್ಮಿ ಬೆಲೆಯಲ್ಲಿ ನೋಡ್ತಾ ಇದ್ದಾರೆ. ಐವತ್ತು ರೂಪಾಯಿ ನೂರು ರೂಪಾಯಿ ಕೆಲವೊಂದು ಪೇಷಂಟನ್ನು ನೋಡಿ ಕಳಿಸ್ತಾ ಇದ್ದಾರೆ. ಮೈಸೂರಿಗೆ ಅಲಿಯುವಂಥದ್ದು ತಪ್ಪಿದೆ. ಬಡವರಿಗೆ ಇಲ್ಲಿ ತುಂಬ ಅನುಕೂಲ ಆಗ್ತಾ ಇದೆ ಸರ್. ಜೊತೆಗೆ ಈ ಹಾಸ್ಪಿಟ್ಲು ವ್ಯವಸ್ಥಾಪಕರು ಲೋಹಿತ್ ಸರು, ಅವರು ಮೊದಲೇ ಜನಪ್ರಿಯ ಆಗಿದ್ದಾರೆ. ಅಂದರೆ ಅವರು ಎಂಥವ್ರು ಬಂದ್ರು, ದೊಡ್ಡವ್ರು ಬಂದ್ರು ಒಂದೇ, ಬಡವ್ರು ಬಂದರು ಒಂದೇ, ಶ್ರೀಮಂತ ಬಂದರು ಒಂದೇ, ಎಲ್ರಿಗೂ ಒಂದೇ ಟ್ರೀಟ್ಮೆಂಟ್. ಆದರೂ ಬಂದಂಥವ್ರನ್ನ ತುಂಬ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿ ಅವರಿಗೆ ಗೌರವ ಕೊಟ್ಟು ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾರೆ ಸರ್. ಅದರಲ್ಲಿ ಎರಡು ಮಾತಿಲ್ಲ. ಆ ವೈದ್ಯರ ಒಂದು ಗುಣ ತುಂಬ ಹೇಳ್ಕೊಳ್ಳುವಂಥದ್ದಲ್ಲ ಸರ್. ತುಂಬ ಒಳ್ಳೆ ಪ್ರೀತಿ ವಿಶ್ವಾಸ ಇದೆ ಸರ್.
ಈಗ ಡಾಕ್ಟ್ರು ಬಗ್ಗೆ ಇಷ್ಟೆಲ್ಲ ಜನರ ಒಪಿನಿಯನ್ನು ಮತ್ತು ಈ ಸುತ್ತಮುತ್ತಲಿನ ಗ್ರಾಮದ ಜನತೆಯ ಬಗ್ಗೆ ಏನು ಹೇಳ್ತಾರೆ ಡಾಕ್ಟ್ರಿಗೆ?
ಸರ್, ಯಾ ಹುಣಸೂರು ತಾಲೂಕಿನಲ್ಲಿ ಯಾವ ಹಳ್ಳಿಗೆ ಹೋಗಲಿ ಸರ್, ಡಾಕ್ಟ್ರು ಒಳ್ಳೆ ಮನುಷ್ಯರು. ಎಷ್ಟೊತ್ತು ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಫೋನ್ ತೆಗೆದು ಬಂದು ನಮ್ಗೆ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ಮನೇಲಲ್ಲೇ ಕೇಳಿದ್ರೆ ಬರೋಕ್ಕಾಗಲ್ಲ ಅಂದರೆ ಈ ಥರದ್ದು ಯಾವುದಾದ್ರೂ ಒಂದು ಟ್ರೀಟ್ಮೆಂಟನ್ನು ತಗೊಂಡು ಬೆಳಿಗ್ಗೆ ಬನ್ನಿ ಅಂತ ಹೇಳ್ತಾರೆ. ಯಾವ ಯಾವ ಹಳ್ಳಿಗೆ ಹೋದ್ರೂ ಇವರಿಗೆ ಒಳ್ಳೆ ಸ್ಪಂದನೆ ಇದೆ ಸರ್. ಒಳ್ಳೆ ಡಾಕ್ಟ್ರು ಅಂತ ಹೊಗಳ್ತಾರೆ ಸರ್.
ಮತ್ತು ಇಷ್ಟೆಲ್ಲ ಮತ್ತು ತುಂಬ ಜನಪ್ರಿಯನಾಗಿದ್ದಾರೆ ಡಾಕ್ಟ್ರು. ಮತ್ತು ಈ ಹಾಸ್ಪಿಟ್ಲಿಗೆ ರಾಜ್ಯಪಾಲರಾದಂಥ ವಿಜಯಶಂಕರ್ ಎಲ್ಲ ಬಂದು ಹೋಗಿದ್ದಾರೆ. ತುಂಬ ಒಂಥರ ವಿಭಿನ್ನವಾಗಿದೆ ಈ ಹಾಸ್ಪಿಟ್ಲು. ಮತ್ತು ಸರ್ಕಾರಿ ಹಾಸ್ಪಿಟ್ಲುಗಿಂತನೂ ಇದು ವಿಭಿನ್ನವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನು ಸರ್, ಈ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಏನು ಈ ಥರ ಹಾಸ್ಪಿಟ್ಲ್ ಬಗ್ಗೆ ಕೆಟ್ಟ ರೂಮರ್ಸ್ ಹಬ್ಬಿಸ್ತಾ ಇದಾರಲ್ಲ, ಏನು ವಿಚಾರ ಸರ್ ಅದು?
ಸರ್, ಹಾಸ್ಪಿಟ್ಲ್ ಬಗ್ಗೆ ಈ ರೋಮರ್ ಬಗ್ಗೆ ಮಾತಾಡ್ಬೇಕಂದ್ರೆ ಸರ್, ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಸರ್, ನಿಷ್ಠಾವಂತ ಕಾರ್ಯಕರ್ತ. ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಒಬ್ಬ ಕಾರ್ಯಕರ್ತ. ನಾನು ಈ ಹಾಸ್ಪಿಟ್ಲಲ್ಲಿ ಈ ಬೆಳೆ ಈ ಡಾಕ್ಟರ್ ಬೆಳಗ್ಗೆ ಬೆಳವಣಿಗೆನ ಕೆಲವರು ಸಹಿಸ್ತಾ ಇಲ್ಲ. ಹಾಸ್ಪಿಟ್ಲು ಕಟ್ಟಡ ಕಟ್ಟಬೇಕಾದ್ರೆ ಹಾಸ್ ನಗರಸಭೆಯಿಂದ ಎಲ್ಲ ರೀತಿ ಪರವಾನಗಿ ತಗೊಂಡಿದ್ದಾರೆ, ಎಲ್ಲ ದಾಖಲಾತಿ ತಗೊಂಡಿದ್ದಾರೆ. ಇವರು ಈ ಲೇಔಟ್ನಲ್ಲಿ ಇವ್ರದೇ ಆದಂಥ ಮೂರು ಸೈಟನ್ನು ಇವರು ಸ್ವಂತ ಬಂಡವಾಳದಲ್ಲಿ ತೆಗೆದಿದ್ದಾರೆ. ಏನೇನು ನಗರಸಭೆಯಲ್ಲಿ ಎಲ್ಲ ಇದೆ, ಎಲ್ಲ ರೆಡಿ ತಗೊಂಡು ಮಾಡಿದ್ದಾರೆ.
ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಓಪನ್ ಆಯ್ತು. ಇಪ್ಪತ್ನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಓಪನ್ ಆಯ್ತು ಹಾಸ್ಪಿಟ್ಲು. ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಟ್ಯಾಕ್ಸ್ ಕಟ್ಟಿದ್ದಾರೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ ಟ್ಯಾಕ್ಸ್ ಕಟ್ಟಿದ್ದಾರೆ, ಅಧಿಕೃತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಒಂದೇ ಒಂದು ಕಾರಣ ಸರ್, ಈ ಡಾಕ್ಟ್ರು ಬೆಳೀತಾ ಇದ್ದಾರೆ, ಇವರು ಜನಾನುರಾಗಿ ಆಗ್ತಾ ಇದ್ದಾರೆ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಬೇರೆಯವ್ರನ್ನ ಎತ್ಕಟ್ಕೊಂಡು ಡಾಕ್ಟ್ರನ್ನ ತೇಜೋವಧೆ ಮಾಡುವಂಥ ಕೆಲಸ ನಡೀತಾ ಇದೆ ಸರ್ ಇಲ್ಲಿ.
ಎಲ್ಲ ಒಂದು ಕಡೆ ಡಾಕ್ಟ್ರು ಈ ಥರ ಸಮಾಜ ಸೇವೆ ಮಾಡ್ತಾ ಇರೋದು ಮತ್ತು ಕಮ್ಮಿ ದರದಲ್ಲಿ ಚಿಕಿತ್ಸೆ ಕೊಡ್ತಾ ಇರೋದು ಏನಾರು ಅವ್ರಿಗೆ ಮುಳುವಾಗ್ತಾ ಇದೆಯಾ ಏನಾರು?
ಖಂಡಿತ ಅದು ಇದ್ರೂ ಇರ್ಬೋದು ಸರ್. ಯಾಕೆಂದ್ರೆ ಡಾಕ್ಟ್ರು ಅವರು ಮೊದಲೇ ಹೇಳ್ ಹೇಳ್ತಿದ್ರು ಸರ್ ನಮಗೆ, ನಾನು ಒಬ್ಬ ಬಡ ಕುಟುಂಬದಲ್ಲಿ ಬಂದವನು, ನಾನು ಹಳ್ಳಿಗಾಡಿನಲ್ಲಿ ಬೆಳೆದವನು, ನಾನು ಒಬ್ಬ ಡಾಕ್ಟ್ರ್ ಹತ್ರ ಹೋಗಿ ಒಂದು ಟ್ರೀಟ್ಮೆಂಟ್ ತಗೊಂಡು ಹತ್ತು ರೂಪಾಯಿ ಕೊಡೋಕ್ಕಾಗದೆ ಕದ್ದು ಬಂದಿದ್ದಂಥ ವ್ಯಕ್ತಿ ನಾನು. ಅದರಿಂದ ನಾನು ಬಡ ಜನಕ್ಕೆ ತೀರಾ ಕಮ್ಮಿನಲ್ಲಿ ಕೊಡಬೇಕು ಅಂತ ಹೇಳಿ ಇವರು ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದ್ರು. ಜನಗಳ ಒಂದು ಇದು ಇವ್ರಿಗೆ ಜಾಸ್ತಿ ಆಯಿತು ಸರ್. ಇವ್ರು ಯಾವಾಗ ಕಮ್ಮಿ ದರದಲ್ಲಿ ಒಳ್ಳೆ ಟ್ರೀಟ್ಮೆಂಟ್ನ ಕೊಡೋಕೆ ಶುರುವಾದರು, ಜನಗಳ ಸಂಪರ್ಕ ಜಾಸ್ತಿ ಆಯಿತು. ಇವರು ಯಾವಾಗ ಜನಗಳ ಸಂಪರ್ಕ ಜಾಸ್ತಿ ಆಯಿತು, ಕೆಲವರು ಇಲ್ಲ ಸಲ್ಲದ ಊಹೆಗಳನ್ನ ಕಲ್ಪನೆ ಮಾಡ್ಕೊಬಿಟ್ರು ಸರ್. ಇವ್ರು ಇದೇ ರೀತಿ ಬೆಳೆದ್ರೆ ಮುಂದೆ ನಮಗೆ ತೊಂದರೆ ಆಗುತ್ತೆ, ನಮಗೆ ಇಲ್ಲಿ ಫ್ಯೂಚರ್ನಲ್ಲಿ ಅಡ್ಡ ಬರ್ತಾರೆ, ರಾಜಕೀಯವಾಗಿ ಬೆಳೆದು ಬಿಡ್ತಾರೆ ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಸರ್ ಈ ಥರ ಎಲ್ಲ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ಕೊಂಡು ಪತ್ರಿಕೆಗಳು ಹಾಕ್ಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಸ್ಕೊಂಡು ಅವ್ರನ್ನ ತೇಜೋವಧೆ ತೇಜೋವಧೆ ಮಾಡುವಂಥ ಕೆಲಸ ನಡೀತಾ ಇದೆ ಸರ್.
ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಬೆಳೆದು ಬಿಡ್ತಾರೆ ಅವಾಗೇನ ಏನಾರು ಡಾಕ್ಟರ್ ಲೋಹಿತ್ ಸರ್ ಏನಾರು ರಾಜಕೀಯಕ್ಕೆ ಸೇರೋದು ಏನಾರು ಐಡಿಯಾಸ್ ಏನಾರು ಇದೆಯಾ?
ಸರ್, ಅವರು ವೈದ್ಯ ವೃತ್ತಿನೇ ಅವರು ನನಗೆ ದೇವ ಸಮ ಅಂತ ನಂಬ್ಕೊಂಡಿರುವಂಥವ್ರು ಸರ್. ಹೌದು, ಯಾವುದೇ ರೀತಿ ರಾಜಕೀಯಕ್ಕೆ ಬರಬೇಕು ಅನ್ನೋ ಉದ್ದೇಶ ಅವರಲ್ಲಿ ಇಲ್ಲ. ಅವ್ರನ್ನ ಬರುವಂಗೆ ಬೇರೆಯವ್ರು ಮಾಡ್ತಾ ಇದ್ದಾರೆ ಸರ್. ವಿಧಿ ಇಲ್ಲದೆ ಬರಬೇಕು ಆ ಮಟ್ಟಕ್ಕೆ ಬೇರೆಯವ್ರು ಮಾಡ್ತಾ ಇದ್ದಾರೆ ಸರ್. ಅವರು ಯಾವುದೇ ಕಾರಣಕ್ಕೂ ರಾಜಕೀಯ ಮನಸ್ಸು ಅವ್ರ ಮನಸ್ಸಲ್ಲಿ ಇಲ್ಲ. ರಾಜಕೀಯಕ್ಕೆ ಬರಬೇಕು, ನಾನು ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಎ ಆಗ್ ಎಂ ಪಿ ಆಗಬೇಕು, ಈ ಥರವಾದಂಥ ಇಲ್ಲ. ಅವರು ನಾನು ವೈದ್ಯ ಸೇವೆ ಮಾಡಬೇಕು ಜನಗಳಿಗೆ, ಈ ತಾಲೂಕಿನಲ್ಲಿ ಏನಾದ್ರು ಒಂದು ಕೊಡುಗೆ ಕೊಡಬೇಕು, ಈ ಮಣ್ಣಲ್ಲಿ ನಾನು ಹುಟ್ಟಿದ್ದೀನಿ, ಈ ಮಣ್ಣಿನ ಋಣನ ನಾನು ತೀರಿಸ್ಬೇಕು ಅನ್ನೋದು ಅವ್ರ ಭಾವನೆ ಸರ್.
ಈ ಥರ ಎಲ್ಲ ಊಹಾ ರೂಪಗಳು ಅವ್ರಿಗೆ ಬರ್ತಾ ಇದ್ದಾಗ ಅವ್ರ ಮನಸ್ಸಿಗೆ ಎಲ್ಲೋ ಒಂಥರ ಥೂ ನಾನು ಹಾಸ್ಪಿಟ್ಲ್ ವೃತ್ತಿಗೆ ಬರಬೇಡ್ದು ಅನ್ನೋದೇನಾರು ಅವ್ರಿಗೇನಾರು ಮನ್ಸಿಗೆ ಏನಾದ್ರು ಬೇಜಾರು ಏನಾರು ಆಗಿದೆಯಾ ಸರ್?
ಖಂಡಿತ ಇಲ್ಲ ಸರ್. ಅವ್ರು ಏನು ಹೇಳ್ತಾರೆ ಅಂದರೆ, ಈ ಥರದ್ದು ಸಾವಿರ ಆರೋಪಗಳು ಬರಲಿ, ನಾನು ಎದುರಿಸೋದಕ್ಕೆ ರೆಡಿ ಇದ್ದೀನಿ. ಒಂದು ಸಾವಿರ ಆರೋಪಗಳು ಬರಲಿ, ನಾನು ಎದುರಿಸೋಕೆ ರೆಡಿ ಇದ್ದೀನಿ. ಈ ನನ್ನ ವೈದ್ಯಕೀಯ ಸೇವೆಯಿಂದ ಹಿಂಜರಿಯ ಪ್ರಶ್ನೆನೇ ಇಲ್ಲ. ನಾನು ಈ ಥರದ್ದೆಲ್ಲ ನನಗೆ ಜೀವನದಲ್ಲಿ ನಾನೆಲ್ಲ ಕಷ್ಟ ಸುಖಗಳನ್ನ ಅನುಭವಿಸಿದ್ದೀನಿ, ಇದು ಹೊಸದೇನಲ್ಲ.
ಯಾಕಂದರೆ ಸರ್, ಈ ಆಸ್ಪತ್ರೆಯಲ್ಲಿ ಸರ್ವ ಜನಾಂಗದವರು ಕೆಲಸ ಮಾಡ್ತಾ ಇದ್ದಾರೆ.
ಖಂಡಿತ ಸರ್.
ಎಲ್ಲೋ ಏನೋ ಸಮಸ್ಯೆ ಆದಾಗ ಈ ಕಾವೇರಿ ಹಾಸ್ಪಿಟ್ಲಿಗೆ ಸಮಸ್ಯೆ ಆದಾಗ ಅವ್ರ ಹೊಟ್ಟೆ ಮೇಲೆ ಅವ್ರ ಜೀವನನೇ ಕಿತ್ಕೊಂಡಂಗೆ ಆ ಥರ ಆಗಲ್ವಾ ಸರ್?
ಸರ್ ಖಂಡಿತ. ಈಗ ನೂರಾರು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಎಲ್ಲರೂ ಯಾರು ಈ ಸುತ್ತಮುತ್ತ Piriyapatna, Hunsur, K R Nagar, H D Kote ತಾಲೂಕಿನ ಮಕ್ಕಳುಗಳೇ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಕುಟುಂಬಗಳು ಈ ಆಸ್ಪತ್ರೆ ನಂಬ್ಕೊಂಡು ಅನ್ನ ತಿಂತಾ ಇದ್ದಾರೆ. ಇವ್ರು ಈ ತರ ಡಾಕ್ಟರ್ ಮೇಲಿನ ವೈಷಮ್ಯಕ್ಕೋಸ್ಕರ ಆಸ್ಪತ್ರೆ ಮೇಲೆ ಗದಾಪ್ರಹಾರ ಮಾಡಕ್ ಹೋದ್ರೆ ನೂರಾರು ಕುಟುಂಬಗಳು ಅನಾಥ ಆಗೋದ್ರಲ್ಲಿ ಎರಡು ಮಾತಿಲ್ಲ ಸರ್.
ಇದು ಸಂಪೂರ್ಣ ದಾಖಲೆ ಇಲ್ಲ, ಇದು ಅನಧಿಕೃತ ಅನಧಿಕೃತ ಕಟ್ಟಡ ಆಗಿದೆ, ಡೆಮಾಲಿಷ್ ಮಾಡಬೇಕು ಅಂತೇಳಿ ಹೇಳಿ ಸೋಷಿಯಲ್ ಮೀಡಿಯಾದೆಲ್ಲ ಬರ್ತಾ ಇದೆ ಸರ್. ಆ ಥರ ಪರಿಸ್ಥಿತಿ ಏನಾದ್ರು ಉದ್ಭವ ಆಗ್ಬಿಡುತ್ತಾ ಅಂತ ಏನಾರು ಜನಗಳಲ್ಲಿ ಒಂದು ಯೋಚನೆ ಉಂಟಾಗ್ಬಿಟ್ಟಿದೆ ಸರ್.
ಸರ್, ಜನಗಳಲ್ಲಿ ಯೋಚನೆ ಉಂಟಾಗಿರೋ ಸತ್ಯ. ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಬಂದಾಗ ಏನು ಓ ಓ ಅಂತ ಅವರಿಗೆ ಪಾಪ ಅಯ್ಯೋ ಅಂತ ಅನ್ನೋದು ಕ್ರಿಯೇಟ್ ಆಗಿದೆ ಜನಗಳಲ್ಲಿ. ಆದರೆ ಡಾಕ್ಟರ್ ಗೊತ್ತು, ನಮಗೆ ಗೊತ್ತು, ಅವರು ತಕ್ ಖಂಡಿತವಾಗಿಯೂ ಎಲ್ಲ ದಾಖಲಾತಿಗಳನ್ನ ತಗೊಂಡು ಇದು ಮಾಡಿದ್ದಾರೆ. ಈ ಈ ಹಾಸ್ಪಿಟ್ಲ್ನ ಕಟ್ಟಿರುವಂತಹ ಜಾಗ ಅಧಿಕೃತ ಬಡಾವಣೆ, ಇದು ಇದು ಅನಧಿಕೃತ ಅಲ್ಲ, ಅಧಿಕೃತ ಬಡಾವಣೆ.
ಒಟ್ಟಿನಲ್ಲಿ ತಮ್ಮ ತಮ್ಮ ಹತ್ರ ಸಂಪೂರ್ಣವಾದ ದಾಖಲೆ ಇದೆಯಾ?
ಖಂಡಿತ ಇದೆ ಸರ್,
ಸಮಯ ಬಂದರೆ ತಾವು ಅದನ್ನ ಶೋ ಮಾಡೋಕೆ ರೆಡಿ ಇದ್ದೀರಾ?
ಖಂಡಿತ ಇದೆ ಸರ್. ನಮ್ಮ ಹತ್ರ ಎಲ್ಲ ದಾಖಲಾತಿ ಇದೆ. ಇದು ಅಧಿಕೃತ ಬಡಾವಣೆ, ನಗರಸಭೆಯವರೇ ಎ ಖಾತೆ ಕೊಟ್ಟಿದ್ದಾರೆ ಇದಕ್ಕೆ, ಆಯ್ತಾ. ಇದನ್ನ ಸ್ವಂತ ದುಡ್ಡು ಕೊಟ್ಟು ಮಾಡಿರೋದು. ಯಾವ ಕಡೆನೂ ಯಾವುದೂ ಒತ್ತುವರಿ ಆಗಿಲ್ಲ. ಅವ್ರು ಹೇಳುವಂಗೆ ಯಾವುದೇ ಪಾರ್ಕನ್ನು ಒತ್ತುವರಿ ಮಾಡಿಲ್ಲ, ಏನೂ ಮಾಡಿಲ್ಲ. ನಾವು ಮುಂದ್ಗಡೆ ನಮ್ಮದೇ ಜಾಗ ಬಿಟ್ಟಿದ್ದೀವಿ, ಹಿಂದೆ ಹಾಸ್ಪಿಟ್ಲ್ದೇ ಜಾಗ ಬಿಟ್ಟಿದ್ದಾರೆ. ಪಾರ್ಕು ಪಾರ್ಕ್ ಪಾಡ್ಗಿದೆ, ಯಾವುದೇ ರೀತಿ ಸರ್ಕಾರಿ ಜಾಗ ಒತ್ತುವರಿ ಆಗಿಲ್ಲ, ಯಾವುದೇ ರೀತಿ ಅವ್ಯವಹಾರ ಆಗಿಲ್ಲ. ಕಟ್ಟಡ ಹಾಸ್ಪಿಟ್ಲ್ ಕಟ್ಟಡ ಅಧಿಕೃತವಾಗಿದೆ ಅಂತ ಹೇಳಕ್ ಬಯಸ್ತೀನಿ ಸರ್.
ಒಟ್ಟಲ್ಲಿ ಎಲ್ಲೋ ಒಂದು ಕಡೆ ಈ ಕಾವೇರಿ ಹಾಸ್ಪಿಟ್ಲನ್ನು ಕ್ಲೋಸ್ ಮಾಡಿಬಿಟ್ಟು ಆ ಥರ ರಾಜಕೀಯ ಮುಖಂಡರೇನಾರು ಏನಾರು ಒಳಸಂಚನೆ ನಡೆಸ್ತಾ ಇದ್ದಾರಾ ಕಾಣದ ಕೈಗಳು?
ಸರ್ ಖಂಡಿತ ಕಾಣದ ಕೈಗಳು. ಡಾಕ್ಟರ್ನ ಸಂಪೂರ್ಣವಾಗಿ ಮುಳಿಸ್ಬೇಕು. ನಾನು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಿಮ್ಮ ಮಾಧ್ಯಮದ ಮೂಲಕ, ಇವತ್ತು ಯಾವುದೇ ಬಿಸ್ನೆಸ್ ಬಿಸ್ನೆಸ್ ಹೋದ್ರೂ ಕಾಂಪಿಟೇಷನ್ ಇದ್ದಿದ್ದೇ ಇದೆ ಸರ್. ಹಾಸ್ಪಿಟ್ಲ್ ವಿಚಾರಕ್ಕೆ ಬಂದಾಗ ಹಾಸ್ಪಿಟ್ಲು ಅವರು ಮೂರು ಹಾಸ್ಪಿಟ್ಲ್ ಕಟ್ಟಲಿ, ಕಾಂಪಿಟೇಷನ್ ಕೊಡಲಿ ಬಿಸ್ನೆಸ್ಗೆ. ಇವರು ಸಂಪೂರ್ಣವಾಗಿ ಆಸ್ಪತ್ರೆನೇ ತೆಗೆದ್ಬಿಡ್ಬೇಕು, ನಾನೇ ಸರ್ವಾಧಿಕಾರಿ ಆಗಬೇಕು ಅಂತ ಅನ್ನೋದ್ರಲ್ಲಿ ಅರ್ಥ ಇಲ್ಲ ಸರ್. ಹಾಸ್ಪಿಟ್ಲನ್ನೇ ಸಂಪೂರ್ಣವಾಗಿ ಮುಗ್ಸಕೊಂಡ್ಬಿಟ್ಟಿದ್ದಾರೆ ಇವರು. ಬಿಸ್ನೆಸ್ಗೆ ಕಾಂಪಿಟೇಷನ್ ಕೊಡಲಿ, ಆಸ್ಪತ್ರೆಗೆ ಮತ್ತೊಂದು ಹಾಸ್ಪಿಟ್ಲ್ ಕಟ್ಟಲಿ. ಅವರು ಏನ ಇವ್ರು ಐವತ್ತು ರೂಪಾಯಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, ಇಪ್ಪತ್ತೈದು ರೂಪಾಯಿ ಕೊಡ್ಲಿ, ಸಂತೋಷ. ಹುಣಸೂರು ತಾಲೂಕಿನ ಜನ ಹೆಮ್ಮೆಯಿಂದ ಇರ್ತಾರೆ. ಅದು ಬಿಟ್ಟು ಸಂಪೂರ್ಣವಾಗಿ ಒಬ್ಬರನ್ನ ಕೀಳ್ತೀನಿ ಅಂತಂದ್ರೆ ಅದು ಒಳ್ಳೆ ಬೆಳವಣಿಗೆ ಅಲ್ಲ ಸರ್.
ಈಗ ನಾವು ಕೆಲವು ಕಡೆ ಎಲ್ಲ ವಿಚಾರಿಸೋ ಮಾತಾಡೋದು ಎಲ್ಲ ಹೇಳ್ತಾ ಇರೋದು ಅಷ್ಟೇ. ಈ ಡಾಕ್ಟ್ರು ಯಾವುದೇ ಥರದ ಒಂದು ರೂಪಾಯಿನೂ ಬೇರೆ ಥರ ಕೇಳಲ್ಲ, ಈ ದುಡ್ಡಿಲ್ಲ ಅಂದರೂ ಅವರೇ ಜೋಬಿನ ಕೈಯಾಗ ದುಡ್ಡು ಕೊಟ್ಟು ಕಳ್ಸೋ ಥರ ಡಾಕ್ಟ್ರ್ ಇದ್ದಾರೆ ಅಂತಾರೆ. ಅದ್ರ ಬಗ್ಗೆ
ಖಂಡಿತವಾಗೂ ಸರ್, ಯಾವುದೇ ಒಬ್ಬ ವ್ಯಕ್ತಿ ಬಂದ್ರೆ ಬೇರೆ ಹಾಸ್ಪಿಟ್ಲಲ್ಲಿ ಒಳಗಡೆ ಬರ್ತಿದ್ದಂಗೆ ಕೌಂಟರ್ನಲ್ಲಿ ಬಿಲ್ ಫಸ್ಟ್ ಡೆಪಾಸಿಟ್ ಮಾಡಿ ಅಂತಾರೆ. ಈ ಹಾಸ್ಪಿಟ್ಲ್ನಲ್ಲಿ ದುಡ್ಡಿನ ಪ್ರಶ್ನೆ ಇಲ್ಲ ಸರ್. ಫಸ್ಟ್ ಪೇಷಂಟ್ ನೋಡಿ ಅಂತ ನಮ್ಮ ಡಾಕ್ಟ್ರು ಎಲ್ಲ ಸಿಬ್ಬಂದಿಗಳು ಹೇಳಿದ್ದಾರೆ, ನಮಗೂ ಹೇಳಿದ್ದಾರೆ, ನಮ್ಮ ಲೀಡರ್ಗಳಿಗೂ ಹೇಳಿದ್ದಾರೆ. ಯಾವ ಪೇಷಂಟ್ ಆಗಲಿ ಫಸ್ಟು ದುಡ್ಡಿನ ವಿಚಾರಕ್ಕೆ ಹೋಗೋದು ಬೇಡ, ಫಸ್ಟು ಟ್ರೀಟ್ಮೆಂಟು. ಅವನು ಇಲ್ಲಿ ವ್ಯಕ್ತಿನೋ ಇನ್ನೊಬ್ಬ ವ್ಯಕ್ತಿನೋ ಅವನು ಅನಾಥ ಶವನೋ ಗೊತ್ತಿಲ್ಲ, ಫಸ್ಟು ಅವನಿಗೆ ಟ್ರೀಟ್ಮೆಂಟ್ ನೋಡೋಣ, ಆಮೇಲೆ ಪೇಮೆಂಟು. ಯಾವುದೇ ವ್ಯಕ್ತಿನೂ ಬಾಟ್ಲಲ್ಲಿ ನಿಲ್ಲಿಸಿ ಪೇಮೆಂಟ್ ಕಟ್ಟು ಬನ್ನಿ ಅಂತ ಒಂದು ದಿನ ಕಳಿಸಿರುವಂಥ ಒಂದು ನಿದರ್ಶನ ಇಲ್ಲ ಸರ್.
ಒಬ್ಬ ಸಾಮಾಜಿಕ ಕಾರ್ಯಕರ್ತನೋ ಇಲ್ಲ ಒಬ್ಬ ಸಾ ಜನಪ್ರತಿನಿಧಿಯಾಗಿ ಹುಣಸೂರು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಸರ್, ಹುಣಸೂರು ಜನತೆಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂದರೆ, ಇಲ್ಲಿ ಹಾಸ್ಪಿಟ್ಲಲ್ಲಿ ಯಾವುದೇ ರೀತಿ ಅವ್ಯವಹಾರ ನಡೀತಾ ಇಲ್ಲ. ಜನಸಾಮಾನ್ಯರ ಬಡಬಗ್ಗರ ಕಷ್ಟ ಸುಖವನ್ನು ಹಾಸ್ಪಿಟ್ಲಲ್ಲಿ ನೋಡ್ತಾ ಇದ್ದಾರೆ ಡಾಕ್ಟ್ರು. ಯಾವುದೇ ರೀತಿ ಈ ರೀತಿ ಪತ್ರಿಕೆಯಲ್ಲಿ ಇನ್ನೊಂದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಸುಳ್ಳು ಸುದ್ದಿನ ಹಬ್ಸೋದನ್ನ ಯಾರೂ ನಂಬೇಡಿ, ಯಾರೂ ಧೈರ್ಯವನ್ನು ಕಳ್ಕೊಳ್ಳೋದು ಬೇಡ. ಹಾಸ್ಪಿಟ್ಲು ಗಟ್ಟುಮುಟ್ಟಾಗಿರುತ್ತೆ. ನಮ್ಮ ಮಕ್ಕಳು ತಲೆ ತಲಾಂತರ ಇನ್ನೂ ನೂರು ವರ್ಷ ಈ ಹಾಸ್ಪಿಟ್ಲು ಗಟ್ಟಿಯಾಗಿ ಹುಣಸೂರು ತಾಲೂಕಿನ ಸಾರ್ವಜನಿಕರ ಸೇವೆಯನ್ನ ಮಾಡ್ತದೆ ಅಂತ ಹೇಳ ಹೇಳಕ್ ಬಯಸ್ತೀನಿ ಸರ್.
ಓಕೆ.